ಟ್ಯಾಂಕರ್ ನೀರಿನ ಮಾಫಿಯಾ ತಡೆಯಲು ಸಂಚಾರಿ ಕಾವೇರಿ ಯೋಜನೆ. ಬೆಂಗಳೂರಿನಲ್ಲಿ ಟ್ಯಾಂಕರ್ ನೀರು ಪೂರೈಕೆ ದೊಡ್ಡ ಮಾಫಿಯಾವಾಗಿದೆ. ಇದನ್ನು ತಪ್ಪಿಸಿ ಸಾರ್ವಜನಿಕರಿಗೆ ಕಡಿಮೆ ದರದಲ್ಲಿ ನೀರು ಪೂರೈಸಲು ದೇಶದಲ್ಲೇ ಮೊದಲ ಬಾರಿಗೆ ಸಂಚಾರಿ ಕಾವೇರಿ ಯೋಜನೆ ಜಾರಿಗೊಳಿಸಲಾಗಿದೆ ಎಂದು ಡಿಸಿಎಂ dk shivakumar ಅವರು ತಿಳಿಸಿದರು. ವಿಧಾನಸೌಧದ ಆವರಣದಲ್ಲಿ ಶುಕ್ರವಾರ ನಡೆದ ಸರ್ವರಿಗೂ ಸಂಚಾರಿ ಕಾವೇರಿ, ಮನೆ ಬಾಗಿಲಿಗೆ ಸರಳ ಕಾವೇರಿ ಯೋಜನೆಗೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರೂ ಆದ ಡಿಸಿಎಂ dk shivakumar ಅವರು ಚಾಲನೆ ನೀಡಿ ಮಾತನಾಡಿದರು.
ಏನು ಜಾಸ್ತಿ ದುಡ್ಡು ಹಾಕ್ಸೋದಿಲ್ಲ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾಕೆಂದರೆ ನಾನು ಬಂದ ತಕ್ಷಣ ರಿವ್ಯೂ ಮಾಡಿದ ತಕ್ಷಣ ನನಗೆ ಗೊತ್ತಾಯಿತು ತಿಂಗಳಿಗೆ ಎಷ್ಟು ಲಾಸ್ ಆಗ್ತಾಯಿದೆ, ವರ್ಷಕ್ಕೆ ಎಷ್ಟು ಲಾಸ್ ಆಗ್ತಾಯಿದೆ ಅಂತ. ಎರಡು ಸಾವಿರದ ಹದಿನಾಲ್ಕರಿಂದ ಒಬ್ಬರು ಧೈರ್ಯನೇ ಮಾಡಿರಲಿಲ್ಲ, ಎಲ್ಲ ಎದುರ್ಕೋತಾ ಇದ್ರು. ನಾನು ಚೀಫ್ ಮಿನಿಸ್ಟರ್ ಒಬ್ರಿಗೆ ಮಾತ್ರ ಹೇಳಿದೆ ಹಿಂಗಿದೆ ಪರಿಸ್ಥಿತಿ ಅಂತ. ನಾನು ಕ್ಯಾಬಿನೆಟ್ಗೂ ತೊಗೊಂಡೋಗ್ಲಿಲ್ಲ, ನಾನೇ ತೀರ್ಮಾನ ಮಾಡಿ ನಾನೇ ಪೊಸಿಷನ್ ಕೊಟ್ಬಿಟ್ಟು ಬೋರ್ಡ್ಗೆ ಆಥರೈಸ್ ಮಾಡಿ ಹೊಡೀರಿ ನೀವು ಸುಮ್ಮನೆ, ನನ್ನ ಮೇಲೆ ಧಿಕ್ಕಾರ ಕರೆಯೋರೆಲ್ಲ ಕರೀತಾ ಇರಲಿ, ಜೈಕಾರ ಹಾಕೋರು ಹಾಕ್ತಾ ಇರಲಿ, ನೀವು ಜೈಕಾರ ಹಾಕ್ತಾ ಇರಿ, ಅವ್ರು ಧಿಕ್ಕಾರ ಹಾಕ್ತಾರೆ, ಜನಕ್ಕೆ ಅನುಕೂಲ ಆಗಬೇಕು ಅಂತೇಳಿ ಬೋರ್ಡ್ ಉಳಿಬೇಕಲ್ಲ. ದಿನ ಪವರ್ ಬಿಲ್ ಜಾಸ್ತಿ ಆಗ್ತಾ ಇದೆ, ನಿಮಗೆ ಸಂಬಳಗಳು ಕೋ ಬಿಲ್ ಆಗ್ತಿದ್ದಂಗೆ ನಿಮಗೂ ಜಾಸ್ತಿ ಕೊಡಬೇಕು. ಆಮೇಲೆ ಸಿಮೆಂಟ್ ಬೆಲೆ ಜಾಸ್ತಿ ಆಗೋಗಿದೆ, ಕಬ್ಬಿಣದ ಬೆಲೆ ಜಾಸ್ತಿ ಆಗೋಗಿದೆ, ಎಲ್ಲ ಪದಾರ್ಥ ಬೆಲೆನೂ ಜಾಸ್ತಿ ಆಗೋಗಿದೆ, ನಿಮ್ಮದು ಮಾತ್ರ ಜಾಸ್ತಿ ಆಗಿದೆ. ಪೆಟ್ರೋಲ್ ಬೆಲೆ ಡೀಸೆಲ್ ಏರ್ತಾ ಇದೆ. ನಾನ್ನೂರು ರೂಪಾಯಿ ಇದ್ದಿದ್ದು ಗ್ಯಾಸು ಸಾವಿರದ ನಾನ್ನೂರು ರೂಪಾಯಿ ಆಗೋಯ್ತು. ಮೂವತ್ತೊಂಬತ್ತು ಸಾವಿರ ರೂಪಾಯಿ ಕಬ್ಬಣ ಎಪ್ಪತ್ತಾರು ಸಾವಿರ ರೂಪಾಯಿ ಆಗೋಯ್ತು. ಸಿಮೆಂಟ್ ಇನ್ನೂರ ನಲ್ವತ್ತು ರೂಪಾಯಿ ಇದ್ದಿದ್ದು ನಾನ್ನೂರ ನಲ್ವತ್ತು ಆಗೋಯ್ತು. ಎಲ್ಲ ಕೆಲಸ ನಡಿಬೇಕಲ್ಲ, ನಿಮ್ಮ ಪೈಪ್ ಕೆಲಸ ಎಲ್ಲ. ಇವೆಲ್ಲ ಈ ದೃಷ್ಟಿಯಿಂದ ಧೈರ್ಯ ಮಾಡಿ ಒಂದನೇ ತಾರೀಕಿಂದ ಹೊಡೆದಿದ್ದೀವಿ. ಏನಪ್ಪ ಹೊಡೆದಿದ್ದೀವಿ. ಧಿಕ್ಕಾರಕ್ಕೆ ಹೋಗೋರೆಲ್ಲ ಕೂಗ್ತಾ ಇರಲಿ, ಅದಕ್ಕೆ ನಾ ತಲೆ ಕೆಡಿಸ್ಕೊಳಕ್ಕೋದಿಲ್ಲ. ಸೊ ನಿಮ್ಮ ಬೋರ್ಡ್ ಇದ್ರೆ ತಾನೇ ನಾವು ಕೊನೆಗೆ ನೀರಿಲ್ಲ ಅಂದರೆ ಎಷ್ಟು ಏನು ಮಾಡೋಕ್ಕೆ ಸಾಧ್ಯ? ಏನು ನೀರಿಗೆ ಬಣ್ಣ ಇದೆಯಾ, ಜಾತಿ ಇದೆಯಾ, ಪಕ್ಷ ಇದೆಯಾ? ನೀರಿಗೆ ಯಾವುದೂ ಇಲ್ಲ. ನೀರಿಗೆ ಬಣ್ಣನೂ ಇಲ್ಲ, ಜಾತಿನೂ ಇಲ್ಲ, ಧರ್ಮನೂ ಇಲ್ಲ, ಏನಿಲ್ಲ. ಸೊ ಯಾರು ನಿಲ್ಸಕ್ಕೂ ಆಗೋದಿಲ್ಲ, ಯಾರು ಜಾಸ್ತಿನೂ ಕುಡಿಯೋಕ್ಕಾಗೋದಿಲ್ಲ, ಕಡಿಮೆನೂ ಕುಡಿಯೋಕ್ಕಾಗೋದಿಲ್ಲ. ಎಷ್ಟು ಬೇಕೋ ಮನುಷ್ಯ ಕುಡಿಲೇಬೇಕು ಅವನು, ಭೂಮಿಗೆ ಎಷ್ಟು ಬೇಕೋ ಬೇಕು. ಸೊ ಅದಕ್ಕೆ ನಾನು ಬಂದ ತಕ್ಷಣನೇ ಲೆಕ್ಕಾಚಾರ ಹಾಕಿ ಇನ್ನೊಂದು ಆರು ಟಿ ಎಮ್ ಸಿ ನೀರಿತ್ತು, ಹಾಕದೆ ಒಂದು sign B W S S ಪಿಗೆ ಕೊಟ್ಬಿಡೋಣ ನೀರನ್ನ, ಮುಂದಕ್ಕೆ ಯಾರು ಬಂದು ಏನೇನು ಮಾಡ್ತಾರೋ ಇನ್ನು ಎಲ್ಲೆಲ್ಲಿಗೆ ತೊಗೊಂಡೋಗಿ ಕೊಡ್ತಾರೆ, ನಮ್ಮೂರು ಕೊಟ್ಬಿಡಿ, ನಮ್ಮ ಕೆರೆ ತುಂಬ್ಸಕ್ಕೆ ಕೊಟ್ಬಿಡಿ, ಅದು ಕೊಟ್ಬಿಡಿ, ಇದು ಕೊಟ್ಬಿಡಿ ಅಂತ ಬಂದ್ಬಿಡ್ತಾರೆ ಅಂತೇಳಿ ನಾನು ಸುರೇಶು ನಾವೆಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಕೊಟ್ಬಿಟ್ಟೆ ಆರು ಟಿ ಎಮ್ ಸಿ ನೀರನ್ನು. ಸೊ ಅದು ಈಗ ಭಾಳ ಶುದ್ಧವಾಗಿ ನಡೀತಾ ಇದೆ. ಮುಂದಕ್ಕೆ ಆರನೇ ಸ್ಟೇಜ್ ಕೂಡ ಈಗಾಗಲೇ ನಾವು ಯಾವ ರೀತಿ ನೀರು ತರಬೇಕು ಏನು ಅಂತೇಳಿ ನಾವು ಆಲೋಚನೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಈಗ ನಿಮಗೆ ಸಾಲ ನಿಮಗೆ ಬೆಲೆ ಜಾಸ್ತಿ ಆದಮೇಲೆ ಎಲ್ಲ ಬ್ಯಾಂಕವರು ಬರ್ತಾವ್ರೆ, ನಾವು ಕೊಡ್ತೀವಿ, ನಾವು ಕೊಡ್ತೀವಿ, ನಾವು ಕೊಡ್ತೀವಿ ಅಂತ. ನಮ್ಮ ರಿಜ್ವಾನ್ ಅವ್ರು ಹೇಳ್ದಂಗೆ ಕುಡಿಯೋ ನೀರು ಜೊತೆಗೆ ಒಳಚರಂಡಿ ಇದೆಯಲ್ಲ, ಅದು ಭಾಳ ಶುದ್ಧವಾಗಿ ಕೂಡ ತಾವು ಭಾಳ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ. ನಾನು ಹಿಂದೆ ಯು ಡಿ ಮಿನಿಸ್ಟರ್ ಆಗಿದ್ದಾಗ ಕೃಷ್ಣ ಅವ್ರ ಕಾಲದಲ್ಲಿ ನನ್ನನ್ನು ಅನ್ಅಫಿಷಿಯಲ್ ಆಗಿ ಕಳಿಸಿದ್ರು. ಎಲ್ಲ ಒಂದು ಕಡೆ ಹೊರಗಡೆ ದೇಶಕ್ಕೆ ಹೋಗಿದ್ದೆ, ಫ್ರಾನ್ಸ್ಗೆ ಎಲ್ಲ ಹೋಗಿದ್ದೆ. ಜೆ ಎಚ್ ಪಟೇಲ್ರ ಕಾಲದಲ್ಲಿ ಇದನ್ನ ಪ್ರೈವೇಟೈಸೇಷನ್ ಮಾಡಬೇಕು ಅಂತ ಹೊರಟಿದ್ರು. ಎಷ್ಟು ಜನ ಇದ್ದೀರೋ ಗೊತ್ತಿಲ್ಲ, ಇಪ್ಪತ್ತೈದು ವರ್ಷದ ಹಿಂದೆ ಯಾರು ನೀವು ನೌಕರಿ ಇದ್ದೀರೋ ನನಗೆ ಗೊತ್ತಿಲ್ಲ. ಇದನ್ನ ಪ್ರೈವೇಟೈಸೇಷನ್ ಮಾಡಬೇಕು ಅಂತ.